SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖವಾದ ಸುದ್ದಿ, Chief Justice of India B R Gavai ನಿನ್ನೆ ತಾನೇ ಪ್ರಮಾಣ ವಚನ ಸ್ವೀಕರಿಸಿದ್ರು. ಇವತ್ತು ಅವರು ಎರಡು ಮಾತು ಎರಡು ಮಾತುಗಳಲ್ಲಿ ಬಹಳ ಸ್ಪಷ್ಟವಾಗಿ ಭಾರತದ ರಾಜಕಾರಣ ಮುಂದೆ ಹೇಗಿರುತ್ತೆ ಅಂತ ಹೇಳಿ ಒಂದು ದಿಕ್ಸೂಚಿನ ಕೊಟ್ಟಿದ್ದಾರೆ. ಯಾವ ದ್ರೌಪದಿ ಮುರ್ಮು ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ಗೆ ನಾನು ಕಟ್ಟಾಕ್ತೀನಿ ಅಂತ ಹೇಳಿ ಹದ್ನಾಲ್ಕು ಪ್ರಶ್ನೆಗಳನ್ನ ಹಾಕಿದ್ರು, ಆ ಹದ್ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನ ಒಂದೇ ಮಾತಲ್ಲಿ ಉತ್ತರ ಕೊಟ್ಟಿದ್ರು. ಆ ಮಾತು ಆ ಮಾತು ಯಾವುದು ಅಂತಂದ್ರೆ ಬಹಳ ಸ್ಪಷ್ಟವಾಗಿದೆ, ಭಾರತ ಸಂವಿಧಾನವೇ ಪರಮೋಚ್ಚ. ಹಿಂದಿನ ಸಿ ಜಿ ಹಿಂದಿನ ಆ ಸಿ ಜೆ ಐ ಅಂದ್ರೆ Chief Justice of India Sanjiv Khanna ಇದೇ ಮಾತನ್ನು ಹೇಳಿದ್ರು ರಿಟೈರ್ಡ್ ಆದ ದಿನ, ಮತ್ತೆ ಕೋರ್ಟ್ ಕೇಸ್ ನಡೆಸ್ಬೇಕಾದ್ರು ಕೂಡ ಹೇಳಿದ್ರು. ಧನ್ಕರ್, ಉಪರಾಷ್ಟ್ರಪತಿ ಧನ್ಕರ್ ಮತ್ತು ಸಚಿ ಬಿಜೆಪಿಯ ಎಂ ಪಿ ನಿಶಿಕಾಂತ್ ದುಬೆ ಇವರಿಬ್ಬರಿಗೂ ಕೂಡ ಇದೇ ಮಾತನ್ನ ಹೇಳಿದ್ರು. ಇವತ್ತು ಅದನ್ನೇ ಮತ್ತೆ ಅವರು ರಿಪೀಟ್ ಮಾಡ್ತಾ ಇದ್ದಾರೆ. ಭಾರತ ಸಂವಿಧಾನವೇ ಪರಮೋಚ್ಚ, not Prime Minister, not President, not Vice President, not Chief Justice of India. No, no one is supreme in this country. The supreme is only constitution. Constitution. ನ್ಯಾಯಾಂಗ ನ್ಯಾಯಾಂಗನೂ ಶ್ರೇಷ್ಠ ಅಲ್ಲ, ಕಾರ್ಯಾಂಗನೂ ಶ್ರೇಷ್ಠ ಅಲ್ಲ, ಕಾರ್ಯಾಂಗನೂ ಶ್ರೇಷ್ಠ ಅಲ್ಲ. ಯಾವುದು ಶ್ರೇಷ್ಠ? ನಮ್ಮ ದೇಶದ ಸಂವಿಧಾನವೇ ಶ್ರೇಷ್ಠ. ಎಲ್ಲ ಸ್ತಂಭಗಳು ಏನು, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಇವೆಲ್ಲ ಪ್ರಜಾಪ್ರಭುತ್ವ ಸ್ತಂಭಗಳು, ಇವೆಲ್ಲ ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು. We are equal, no one is superior, superior is only constitution. ಇದು ಬಿ ಆರ್ ಗವಯಿ ಅವರ ವಾದ. ಮತ್ತು ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಗಳಿಗೆ, ಧನ್ಕರ್ಗೆ ಮತ್ತು ದುಬೆ, ನಿಶಿಕಾಂತ್ ದುಬೆ ಅನ್ನೋ ಒಬ್ಬ ಏನು ಗಾಂಪರ ಗಾಂಪರ ಗಾಂಪ ಸಂಸದ ಅವರಿಗೆ ಕೊಟ್ಟಿರ್ತಕ್ಕಂಥ ತಿರುಗೇಟು. ಮತ್ತು ಯಾರ್ಯಾರು ಸುಪ್ರೀಂ ಕೋರ್ಟ್ ಅನ್ನ ಕಟ್ಟಾಕ್ತೀವಿ, ನಾವು ನ್ಯಾಯಾಂಗವನ್ನ ವಶಕ್ಕೆ ತೆಗೆದುಕೊಳ್ತೀವಿ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದಾರೋ ಅವ್ರಿಗೆ ಕೊಟ್ಟಿರ್ತಕ್ಕಂಥ ತಿರುಗೇಟು. ಮಹಾರಾಷ್ಟ್ರ ಮತ್ತು ಗೋವಾದ ಬಾರ್ ಕೌನ್ಸಿಲ್ ಏನೋ ಒಂದು ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮವನ್ನ ರಾಜ್ಯ ವಕೀಲರ ಸಮಾವೇಶ ಅದರಲ್ಲಿ ಮಾತಾಡ್ತಾ ಇದ್ರು. ಯಾಕೆಂದ್ರೆ ಬಿ ಆರ್ ಗವೈ ಮಹಾರಾಷ್ಟ್ರದವರು, ಮಹಾರಾಷ್ಟ್ರದ ಮಗ ಅವರು. ನ್ಯಾಯಾಂಗ, ಕಾರ್ಯಾಂಗ ಅಥವಾ ಸರ್ವಶ್ರೇಷ್ಠ ಅಲ್ಲ, ಸಂಸತ್ತು ಸಂಸತ್ತು ಕೂಡ ಸರ್ವಶ್ರೇಷ್ಠ ಅಲ್ಲ. ಇದೆಲ್ಲದರಿಂದ ಇವೆಲ್ಲ ಯಾವ್ದ್ರಿಂದ ಬಂದಿದೆ ಅಂತಂದ್ರೆ ಭಾರತ ಸಂವಿಧಾನವೇ ಸರ್ವಶ್ರೇಷ್ಠವಾದದ್ದು. ಅದರ ಮೂರು ಅಂಗಗಳು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇದೆಯಲ್ಲ, ಇವು ಸಂವಿಧಾನದ ಪ್ರಕಾರವೇ ಕಾರ್ಯನಿರ್ವಹಿಸಬೇಕು. ಈ ಯಾವಾಗ ಈ ಸಂವಿಧಾನ ಮೀರ್ತವೋ ಯಾರಾದ್ರೂ, ಆ ಸಂವಿಧಾನ ಮೀರಿದಾಗ ಅದನ್ನ ಅದನ್ನ ಸರಿಪಡಿಸಕ್ಕೆ ಇರ್ತಕ್ಕಂಥದ್ದು ನ್ಯಾಯಾಂಗ.
ಈ ಮೂರು ಅಂಗಗಳು ಸಮಾನ. ಸಂಸತ್ತಿಗೆ ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರ ಇದೆ, ಆದರೆ ಸಂವಿಧಾನ ಮೂಲ ಸ್ವರೂಪವನ್ನ ಮುಟ್ಟಲಾಗದು. ಯಾರು ಮುಟ್ don't touch, don't touch, don't touch. ಜೊತೆಗೆ ಆಶ್ರಯದ ಹಕ್ಕು, ಯಾರ ಆಶ್ರಯ ಕೊಡುವಂತ ಹಕ್ಕು ಸರ್ವಶ್ರೇಷ್ಠವಾದದ್ದು. ಆಶ್ರಯ ಅಂದ್ರೆ ಇಲ್ಲಿ ಯಾಕೆ ಹೇಳ್ತಾ ಇದಾರೆ ಅಂತಂದ್ರೆ, ಆಶ್ರಯ ಅಂತಂದ್ರೆ ಉತ್ತರ ಪ್ರದೇಶ ಎಲ್ಲೆಲ್ಲಿ ಬಿಜೆಪಿ ರಾಜ್ಯಗಳಿದೆಯೋ, ಅಂದ್ರೆ ಸರ್ಕಾರಗಳಿದೆಯೋ, ಅಲ್ಲಿ ಬುಲ್ಡೋಜರ್ ಸಂಸ್ಕೃತಿ ಇದೆ. ಬುಲ್ಡೋಜರ್ ಸಂಸ್ಕೃತಿ ಇದೆ. ಆ ಬುಲ್ಡೋಜರ್ ಸಂಸ್ಕೃತಿಯನ್ನ ವಿರೋಧಿಸಿ ತೀರ್ಪು ಕೊಟ್ಟಂತರು ಬಿ ಆರ್ ಗವೈ. ಯಾವುದೇ ಕಾರಣಕ್ಕೂ ಬುಲ್ಡೋಸಿಂಗ್ ಮಾಡಬಾರ್ದು, ಅವ್ರಿಗೆ ಅಧಿಕಾರಿಗಳನ್ನ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ್ರು. ಬರೀ ಈ ಸಾಹೇಬರು ಹೇಳಿದಾರೆ ಅಷ್ಟೇ, ಜೈಲ್ಗೆ ಹಾಕ್ಬಿಡ್ಬೇಕಾಗಿತ್ತು, ಹಾಕಿಲ್ಲ. ಬಹುಶಃ ಇನ್ ಕೆಲವೇ ದಿನಗಳು ಹಾಕ್ತಾರೆ ಅನ್ಸುತ್ತೆ. ಬುಲ್ಡೋಸರ್ ಬುಲ್ಡೋಸರ್ ಯಾರು ಬುಲ್ಡೋಸ್ ಮಾಡಂಗಿಲ್ಲ ಈ ದೇಶದಲ್ಲಿ. ಎಲ್ಲರೂ ಇರ್ಬೇಕು ಇಲ್ಲಿ, ಎಲ್ಲರೂ ಇರ್ಬೇಕಿಲ್ಲಿ, ಎಲ್ಲರಿಗೂ ಆಶ್ರಯ ಕೊಡ್ತಕ್ಕಂತ ಅಧಿಕಾರ ಸಂವಿಧಾನಕ್ಕಿದೆ. ನೀವ್ಯಾರು ನಾವು ನಾವು ಶ್ರೇಷ್ಠ, ನಾವು ಹೇಳಿದ ಮಾತು ಕೇಳ್ಬೇಕು ಅಂತೇಳಿ ಯಾವುದೇ ಮನೆಯನ್ನ ಬುಲ್ಡೋಸ್ ಮಾಡೋದಾಗ್ಲಿ ತೊಂದರೆ ಕೊಡೋದಾಗ್ಲಿ ಮಾಡೋ ಹಾಗಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಎಚ್ಚರಿಕೆಯನ್ನು ಕೊಟ್ಟರು. ಈಗ ದೇಶ ಬಲಿಷ್ಠ ಆಗ್ತಾ ಇದೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಅಭಿವೃದ್ಧಿಯತ್ತ ಸಾಗ್ತಾ ಇದೀವಿ ನಮ್ಮ ದೇಶ ಈಗ. ಇದೊಂದು ಸಂತಸ ವಿಚಾರ, ಇದರ ಎಲ್ಲರೂ ಪಾಲ್ಗೊಳ್ಬೇಕು. ಇಲ್ಲಿ ನಾನು ಶ್ರೇಷ್ಠ, ನೀನು ಶ್ರೇಷ್ಠ, ನಾನಾ ನೀನು ಅನ್ನೋ ಪ್ರಶ್ನೆಯನ್ನ ಕೇಳಬಾರ್ದು. ಯಾವ ಹದಿನಾಲ್ಕು ಪ್ರಶ್ನೆಗಳನ್ನ ರಾಷ್ಟ್ರಪತಿ ದ್ರೌ ದ್ರೌಪದಿ ಮುರ್ಮು ಹಾಕಿದ್ರೋ ಇದಕ್ಕೆ ಉತ್ತರ ಇದಕ್ಕೆ ಸ್ಪಷ್ಟವಾಗಿ ಸ್ಪಷ್ಟವಾಗಿದೆ. ಭಾರತ ಸಂವಿಧಾನವೇ ಪರಮೋಚ್ಚ, ಎಲ್ಲರೂ ಒಟ್ಟಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. We are equal, no one is superior. Bulldozer ಮಾಡಂಗಿಲ್ಲ ಈ ದೇಶದಲ್ಲಿ, ಎಲ್ಲರೂ ಇರ್ಬೇಕು, ಎಲ್ಲರಿಗೂ ಇರೋ ಹಕ್ಕಿದೆ ಈ ದೇಶದಲ್ಲಿ. ಅವ್ರ ಮನೆ ಹೊಡೆದಾಕ್ತಿವಿ, ಅವ್ರ ಗುಡಿ ಇದನ್ನ ಹೊಡೆದಾಕ್ತಿವಿ ಅಂತ ನೀನ್ ಬುಲ್ಡೋಸರ್ ನ್ಯಾಯ ಇಲ್ಲ ಈ ದೇಶದಲ್ಲಿ. ಈ ಈ ದೇಶದಲ್ಲಿ ನ್ಯಾಯ ಇರ್ತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದ ಪ್ರಕಾರ ಇಲ್ಲಿ ನ್ಯಾಯ ವಿತರಣೆ ಆಗುತ್ತೆ. ಆ ಸಂವಿಧಾನ ಪ್ರಕಾರ ಇಲ್ಲೆಲ್ಲ ರಚನೆ ಆಗಿದೆ ಇವೆಲ್ಲ, ಅದರ ಪ್ರಕಾರ ಈ ದೇಶ ನಡಿಬೇಕು ಅಂತ ಹೇಳಿ ಬಿ ಆರ್ ಗವಾಯಿ ಈ ದೇಶದ ಚೀಫ್ ಜಸ್ಟಿಸ್ ಆಗ್ತಾರೆ ಅಂದಾಗ ನಾವು ನಮ್ಮ ಸಂಪಾದಕೀಯ ಮಂಡಳಿ ಮತ್ತು ನಾವೆಲ್ಲ ಎಲ್ಲರಿಗೂ ಆತ್ಮೀಯ ನಮ್ಮ ಆತ್ಮೀಯ ವರ್ಗಕ್ಕೆ ಹೇಳಿದೆ, B R Gavai modern Ambedkar ಅಂತ ಹೇಳಿದೆ. ಆ ಮಾಡ್ರನ್ ಅಂಬೇಡ್ಕರ್ ಅಂದ್ರೆ ಆಧುನಿಕ ಅಂಬೇಡ್ಕರ್ ಅಂತ ಹೇಳಿ. ಇನ್ ಕೆಲವರು ಇಲ್ಲ ಇಲ್ಲ ಆ, ಈ ರೀತಿ ಬೇರೆ ಬೇರೆ ವಾದಗಳನ್ನ ಮಂಡಿಸಿದ್ರು. ಆದ್ರೆ ಇವತ್ತು ಅವರು ಪ್ರೂವ್ ಮಾಡಿದ್ದಾರೆ ಬಿ ಆರ್ ಗವಾಯಿ ಅವರು, ನಾನು ಮಾಡ್ರನ್ ಅಂಬೇಡ್ಕರ್. ಸೊ ಇವ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಇದೆ, ಅದು ಇನ್ನೊಂದ್ರಲ್ಲಿ ನಾನು ಕೊಡ್ತೀನಿ. ಈ ಸದ್ಯಕ್ಕೆ ಇದು ಇಷ್ಟು. ಸಂವಿಧಾನ ಪರಮೋಚ್ಚ, ಸಂವಿಧಾನ ಪ್ರಕಾರ ಕೆಲಸ ಮಾಡ್ಬೇಕು. ರಾಷ್ಟ್ರಪತಿಗಳಿಗೆ ಹದ್ನಾಲ್ಕು ಪ್ರಶ್ನೆಗಳು ಕೇಳಿದ್ರಲ್ಲ, ನಾನಾ ನೀನಾ, ನಾವು ಬಿಲ್ಗಳನ್ನ ಯಾಕೆ ಕೊಡ್ಬೇಕು ನಿಮ್ಗೆ, ಯಾಕೆ ಉತ್ತರ ಕೊಡ್ಬೇಕು, ಎಲ್ಲ ಸೆಕ್ಷನ್ಗಳನ್ನ ಪ್ರಸ್ತಾಪ ಮಾಡಿಲ್ಲ, ಅದಕ್ಕೆ ಬಹಳ ನೇರವಾಗಿ ಉತ್ತರ ಕೊಟ್ಟಿದ್ದಾರೆ. ಬಹುಶಃ ಕೋರ್ಟ್ ಮೂಲಕನೂ ಕೂಡ ಇದೇ ಉತ್ತರ ಬರುತ್ತೆ. ಆ ನೀವು ನ್ಯಾಯಾಂಗವನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಅನ್ನ ಕಂಟ್ರೋಲ್ ಮಾಡಕ್ಕಾಗಲ್ಲ ಮತ್ತು ಬುಲ್ಡೋಸರ್ ನ್ಯಾಯ ಮಾಡಕ್ಕಾಗಲ್ಲ ಮತ್ತು ಈ ದೇಶದಲ್ಲಿ ಎಲ್ಲರಿಗೂ ಇರ್ತಕ್ಕಂಥ ಆಶ್ರಯ ಹಕ್ಕು ಇದೆ, ಅದನ್ನ ನೀವು ಕಿತ್ಕೊಳಕ್ಕಾಗಲ್ಲ ಅಂತ ಹೇಳ್ತೀವಿ. ಇದು ಬಿ ಆರ್ ಗವಯಿ ಅವರ ಸ್ಪಷ್ಟವಾದ ಮಾತುಗಳು. ಇದು ನನ್ನ ಮೊದಲನೇ ವಿಶೇಷ. ಇನ್ನೂ ಕೆಲವು ಸಾಕಷ್ಟು ಸುದ್ದಿಗಳು ಬರ್ತವೆ. SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.